ಸಿಲಿಂಡರ್ ಸ್ಫೋಟದಿಂದ ಐದು ಮನೆಯ ಗೋಡೆ ಕುಸಿತಗೊಂಡಿದೆ. ಎಲ್ಲಾಗಿರೋದು ಈ ಘಟನೆ ಅಂತ ನೋಡ್ತಾ ಹೋಗೋದಾದ್ರೆ ಯಲಹಂಕದಲ್ಲಿ ಈ ಘಟನೆ ನಡೆದಿದೆ. ಬರೋಬ್ಬರಿ ಐದು ಮನೆ ಗೋಡೆ ಕುಸಿತಗೊಂಡಿದೆ. ಒಂದೇ ಕುಟುಂಬಕ್ಕೆ ಸೇರಿದ ಐದು ಮನೆ ಇದು. ಹಾಗೆಯೇ ಏಳು ಜನರಿಗೆ ಗಾಯ ಆಗಿದೆ. ಸ್ಫೋಟದಿಂದ ಏಳು ಜನರಿಗೆ ಗಾಯ ಆಗಿದೆ. ಇಬ್ಬರ ಸ್ಥಿತಿ ಚಿಂತಾಜನಕ ಆಗಿದೆ. ಇಬ್ಬರು ಗಾಯಾಳುಗಳಿಗೆ ಯಲಹಂಕದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಬೆಳಗ್ಗೆ ಏಳು ಮೂವತ್ತಕ್ಕೆ ಸಿಲಿಂಡರ್ ಸ್ಫೋಟಗೊಂಡಿದೆ. ಆತಂಕದಲ್ಲಿದ್ದಾರೆ ಸಾರ್ವಜನಿಕರು. ಯಲಹಂಕದಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಐದು ಮನೆಗಳ ಗೋಡೆಯೇ ಕುಸಿತಗೊಂಡಿದೆ. ಬರೋಬ್ಬರಿ ಐದು ಮನೆಗಳ ಗೋಡೆ ಕುಸಿತಗೊಂಡಿರುವಂಥ ಘಟನೆ, ಒಂದಲ್ಲ ಎರಡಲ್ಲ. ಇದರಲ್ಲಿ ಏಳು ಜನರಿಗೆ ಗಾಯ ಆಗಿದೆ. ಸ್ಫೋಟದಿಂದ ಏಳು ಜನರಿಗೆ ಗಾಯ ಆಗಿದ್ದು ಇಬ್ಬರ ಸ್ಥಿತಿ ಚಿಂತಾಜನಕ ಆಗಿದೆ. ಅವರನ್ನ ಈಗ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಬೆಳಗ್ಗೆ ಏಳು ಮೂವತ್ತಕ್ಕೆ ಸಿಲಿಂಡರ್ ಸ್ಫೋಟಗೊಂಡಿದೆ. ಆತಂಕದಲ್ಲಿ ಸಾರ್ವಜನಿಕರು ಇದ್ದಾರೆ. ಯಲಹಂಕದಲ್ಲಿ ಆಗಿರುವಂಥ ಘಟನೆ ಘಟನೆಯ ಭೀಕರತೆಯನ್ನ ಗಾಯಾಳು ಬಿಚ್ಚಿಟ್ಟಿದ್ದಾರೆ. ಬೆಳಗ್ಗೆ ಏಳು ಹತ್ತರ ಸುಮಾರಿಗೆ ಈ ಘಟನೆ ಸಂಭವಿಸಿದೆ. ದೆಹಲಿ ಮೂಲದ ಮಹಿಳೆ ವಾಸ ಇದ್ದಂಥ ಮನೆ ಇದು. ಇದೇ ಮನೆ ಸ್ಫೋಟ ಆಗಿದೆ. ಸ್ಫೋಟ ಆಗೋ ವೇಳೆ ಶಾರ್ಟ್ ಸರ್ಕ್ಯೂಟ್ ಕೂಡ ಆಗಿದೆ. ನನಗೆ ಕರೆಂಟ್ ಹೊಡೆದು ಬಿದ್ದಿದ್ದೆ ಅಂತೇಳಿ ಘಟನೆಯ ಭೀಕರತೆಯನ್ನ ಗಾಯಾಳು ಬಿಚ್ಚಿಟ್ಟಿದ್ದಾನೆ. ಅಫ್ರೋಜ್, ಗಾಯಾಳು ಹೆಸರು ಅಫ್ರೋಜ್. ಈತ ಘಟನೆ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾನೆ. ನಾವು ಮತ್ತೆ ತಂದೆ ಕೆಳಗೆ ಇದ್ವಿ, ನಮ್ಮ ಅಮ್ಮ ಮೊದಲ ಮಹಡಿಯಲ್ಲಿದ್ದರು. ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೀವಿ. ಒಟ್ಟು ಐದು ಮನೆಗೆ ಹಾನಿಯಾಗಿದೆ ಅಂತೇಳಿ ಅಫ್ರೋಜ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸದ್ಯ ಘಟನೆ ನಡೆದಿರುವಂಥ ಸ್ಥಳ ನೋಡ್ತಾ ಇದ್ದೀರಾ. ಸಿಲಿಂಡರ್ ಸ್ಫೋಟದಿಂದ ಮನೆಯೊಳಗಿದ್ದಂಥ ವಸ್ತುಗಳು ಹೇಗೆ ಚಲಾಪಿಲಿ ಆಗಿವೆ ಗಮನಿಸ್ತಾ ಇದ್ದೀರಾ. ಮನೆ ಗೋಡೆಗಳು ಕುಸಿತಗೊಂಡಿವೆ. ಅಷ್ಟೇ ಅಲ್ಲದೆ ಏಳು ಜನ ಗಾಯಗೊಂಡಿದ್ದಾರೆ. ಸಾರ್ವಜನಿಕರಲ್ಲೂ ಆತಂಕ ಮನೆ ಮಾಡಿದೆ. ಘಟನಾ ಸ್ಥಳಕ್ಕೆ ಧಾವಿಸಿ ಬಂದಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಗಾಯಾಳುಗಳನ್ನ ಆಸ್ಪತ್ರೆಗೆ ಸೇರಿಸುವ ಕೆಲಸ ಕೂಡ ಇಲ್ಲಾಗಿದೆ. ಆದರೆ ಇಬ್ಬರ ಸ್ಥಿತಿ ಇಲ್ಲಿ ಚಿಂತಾಜನಕ ಆಗಿದೆ. ಒಂದೇ ಕುಟುಂಬಕ್ಕೆ ಸೇರಿದ ಐದು ಮನೆ, ಒಂದೇ ಕುಟುಂಬಕ್ಕೆ ಸೇರಿದ ಐದು ಮನೆಯ ಗೋಡೆಗಳು ಛಿದ್ರ ಛಿದ್ರವಾಗಿದೆ ಈ ಸಿಲಿಂಡರ್ ಬ್ಲಾಸ್ಟ್ನಿಂದ. ಏಳು ಹತ್ತರ ಸುಮಾರಿಗೆ ಸಂಭವಿಸಿರುವಂಥ ಘಟನೆ. ದೆಹಲಿ ಮೂಲದ ಮಹಿಳೆ ಇದ್ರ ಈ ಮನೆಯಲ್ಲಿ ವಾಸ ಇದ್ರು ಎನ್ನುವಂಥ ಮಾಹಿತಿ ಇದೆ. ಸ್ಫೋಟ ಆಗೋ ವೇಳೆ ಶಾರ್ಟ್ ಸರ್ಕ್ಯೂಟ್ ಕೂಡ ಆಗಿದೆ ಅಂತೇಳಿ ಒಂದ್ ಕಡೆಯಲ್ಲಿ ಅಫ್ರೋಜ್, ಈ ಘಟನೆಯಲ್ಲಿ ಗಾಯಗೊಂಡ ವ್ಯಕ್ತಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.